ಡಾಕ್ಟರ್, ಹಾಗಿದ್ರೆ ಈ ರೆಗ್ಯುಲರ್ ಆಗಿ ಡೆಂಟಲ್ ಚೆಕಪ್ಪನ್ನು ಮಾಡಿಸೋವಂಥದ್ದು ಯಾಕೆ ಅಷ್ಟು ಇಂಪಾರ್ಟೆಂಟ್ ಮತ್ತು ನಾವು ಎಷ್ಟು ಟೈಮಿಗೆ ಒಂದ್ಸತಿ ಮಾಡಬೇಕಾಗತ್ತೆ?
ಇದರಲ್ಲಿ ಏನು ಅಂತ ಅಂದರೆ, ಹಿಸ್ಟಾರಿಕ್ಕಾಗಿ ನೋಡಿದ್ರೆ ನಮ್ಮ ತಂದೆ ತಾಯಿ ಆಗಲಿ, ನಮ್ಮ ಅಜ್ಜಿ ತಾತ ಅವರೆಲ್ಲ ರೆಗ್ಯುಲರಾಗಿ ಡೆಂಟಿಸ್ಟ್ ಹತ್ರ ಹೋಗ್ತಾ ಇರಲಿಲ್ಲ. ಅದು ಯಾಕೆ ಅಂತ ನೋಡಿದ್ರೆ, ಆವಾಗ ಹಲ್ಲಿನ ಸಮಸ್ಯೆ ಅಷ್ಟೇ ಕಡಿಮೆನೂ ಇತ್ತು. ಅದು ಬಹುಶಃ ನಮ್ಮ ಸೈಂಟಿಫಿಕ್ ರಿಸರ್ಚಲ್ಲಿ ನಾವು ಏನು ತಿಳಿದುಪಟ್ಟಿದ್ದೀವಿ ಅಂತ ಅಂದರೆ, ದಟ್ ಆವಾಗ ನಮ್ಮ ಲೈಫ್ ಸ್ಟೈಲ್ ಏನಿತ್ತು, ನಾವು ಏನು ಊಟ ತಿಂಡಿ ಮಾಡ್ತಾಯಿದ್ರಿ, ಮತ್ತು ಬರೀ ಅದು ಕಾಂಟೆಂಟ್ ಬಗ್ಗೆನೇ ಅಲ್ಲ, ಬಟ್ ಆಲ್ಸೋ ಟೈಮಿಂಗ್ ಬಗ್ಗೆ. ಸೊ ನಮ್ಮ ಲೈಫ್ ಸ್ಟೈಲು ಬೇರೆ ಥರ ಇತ್ತು, ಸ್ಟ್ರೆಸ್ ಲೆವೆಲ್ಸ್ ತುಂಬ ಕಡಿಮೆ ಇತ್ತು. ಬಟ್ ಇವಾಗೇನಾಗಿದೆ, ರಿಫೈನ್ಡ್ ಫುಡ್ ಜಾಸ್ತಿ ಆಗ್ತಾಯಿದೆ, ಅದ್ರ ಜೊತೆಗೆ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾಯಿದೆ, ಸ್ಟ್ರೆಸ್ ಜಾಸ್ತಿ ಆಗ್ತಾಯಿದೆ. ನಮ್ಮ ಬಾಯಿನ ಆರೋಗ್ಯ ಎಷ್ಟು ಮುಖ್ಯ ಅಂತ ಅಂದರೆ, ನಮ್ಮ ಬಾಯಿ ಒಂದು ಒಳ್ಳೆ ಕೇವ್ ಥರ, ಅದ್ರ ಒಳಗಡೆ ನೀವು ಏನೇ ತಿನ್ನಿದ್ದು ಸಿಗಾಕೊಂಡಿದ್ದು ನಮಗೆ ಕಾಣಿಸೋದಿಲ್ಲ. ಅದರಿಂದ ಏನಾಗುತ್ತೆ, ನೀವು ಅದನ್ನು ಸರಿಯಾಗಿ ಕ್ಲೀನ್ ಮಾಡಲಿಲ್ಲ ಅಂತ ಅಂದರೆ ಭಾಳ ಸುಲಭವಾಗಿ ನಮ್ಮ ಒಸಡೇನಿದೆ, ಗಮ್ಸ್ ಅಂತ ನಾವೇನು ಹೇಳ್ತೀವಿ, ಹಲ್ಲಿನ ಮಧ್ಯ ಊಟ ತಿಂಡಿ ನಾವು ತಿನ್ನಿದ್ದು ಸಿಗಾಕ್ಕೊಂಡು ಅದು ಒಂದು 10 ಗಂಟೆಯಿಂದ 12 ಗಂಟೆನಲ್ಲೇ ಬ್ಯಾಕ್ಟೀರಿಯಾ ಆಗುತ್ತೆ. ಆ್ಯಂಡ್ ಆ ಗ್ಯಾಪ್ಸಿಂದ ಅದು ಈಸಿಯಾಗಿ ನಮ್ಮ ಬ್ಲಡ್ ಸ್ಟ್ರೀಮಲ್ಲಿ ಎಂಟರ್ ಆಗುತ್ತೆ. ಸೊ ನಮ್ಮ ಬಾಯಿನ ಆರೋಗ್ಯ ಎಷ್ಟು ಇಂಪಾರ್ಟೆಂಟು ಅಂತ ಅಂದರೆ, ಸಪೋಸ್ ಇವತ್ತು ರಿಸರ್ಚ್ ಏನು ಹೇಳ್ತಾ ಇದೆ ಅಂತ ಅಂದರೆ, ನಮ್ಮ ಬ್ರೈನ್ ಹೆಲ್ತ್ಗೆ, ಹಾರ್ಟ್ ಹೆಲ್ತ್ಗೆ, ಲಂಗ್ ಹೆಲ್ತ್ಗೆ, liver health, kidney health, bone health, in fact women delivering preterm low birth weight babies, preterm babies ಯಾಕೆ ಬರ್ತಾ ಇದೆ, ಇದು ಎಲ್ಲದಕ್ಕೂ ಕಾರಣ ಪುವರ್ oral hygiene. ಅಂದರೆ ನಮ್ಮ ಬಾಯಿನ ಆರೋಗ್ಯ ಸರಿಗಿಲ್ಲವೇ ಇರೋದ್ರಿಂದ ಇದೆಲ್ಲ ಆಗ್ತಾಯಿದೆ. ಅನ್ಕಂಟ್ರೋಲ್ ಡಯಾಬಿಟೀಸ್, ತುಂಬ ಜನಕ್ಕೆ ಡಯಾಬಿಟೀಸ್ ಇರುತ್ತೆ, ಕಂಟ್ರೋಲ್ಗೆ ಬರ್ತಾ ಇರಲ್ಲ. ಅದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಕಾರಣ ಅವ್ರ ಬಾಯಿನಲ್ಲಿ ಏನೋ ಒಂದು ಇನ್ಫೆಕ್ಷನ್ ಇರುತ್ತೆ. ಆದ್ದರಿಂದ ಪ್ರತಿಯೊಬ್ಬರು 6 ತಿಂಗಳಿಗೆ ಒಂದು ಸತಿ ಮಿನಿಮಮ್ ಒಂದು ಡೆಂಟಿಸ್ಟ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೋಬೇಕು. ಯಾಕೆ ಅಂತ ಅಂದರೆ ನಮಗೆ ಸ್ವತಃ ಕಾಣಿಸೋದಿಲ್ಲ. ಈಗ ಇಲ್ಲೆಲ್ಲರೂ ಇನ್ಫೆಕ್ಷನ್ ಆಗಿದೆ ನಮಗೆ ಅಂದರೆ ತಕ್ಷಣ ನಮಗೆ ಗೊತ್ತಾಗುತ್ತೆ. ಎರಡನೇದು ಏನಾಗುತ್ತೆ, ನಿಮ್ಗೆ ಬೇರೆ ಎಲ್ಲೇ ಕಡೆ ಇನ್ಫೆಕ್ಷನ್ ಇದ್ದರೂ ನಿಮಗೆ ನೋವು ಬರುತ್ತೆ. ಬಟ್ ಹಲ್ಲಿನ ಇದರಲ್ಲಿ ನಿಮ್ಗೆ ಇನ್ಫೆಕ್ಷನ್ ಇದ್ದರೆ ನಿಮಗೆ ಇನಿಷಿಯಲ್ ಸ್ಟೇಜಸ್ಸಲ್ಲಿ ನೋವು ಗೊತ್ತಾಗೋದೇ ಇಲ್ಲ, ನಿಮಗೆ ಡ್ಯಾಮೇಜ್ ಆಗಿದೆ ಅಂತ ಗೊತ್ತೇ ಇರಲ್ಲ. ಅದು ನಾವು ಎಕ್ಸ್ರೇ ತೆಗೆದು ಇನ್ಸಿಡೆಂಟಲ್ ಆಗಿ ನಮಗೆ ಗೊತ್ತಾಗುತ್ತೆ ದ್ಯಾಟ್ ಇಲ್ಲಿದೆ. ಸೊ ಆದ್ದರಿಂದ ಹಲ್ಲಿನ ಆರೋಗ್ಯ, ಬಾಯಿನ ಆರೋಗ್ಯ ನಮ್ಮ ಇಡೀ ದೇಹದ ಆರೋಗ್ಯದ ಮೇಲೆ it has an influence. ಅದಕ್ಕೋಸ್ಕರ ಅದು ಭಾಳ ಒಂದು ಇಂಪಾರ್ಟೆಂಟ್.